ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಇತ್ತ ವೈಷ್ಣವ್ ಮತ್ತೆ ಕಾವೇರಿ ಕಾರಲ್ಲಿ ಬರ್ತಾ ಇರ್ಬೇಕಾದ್ರೆ ಅವಾಗ ಮನೆ ಹತ್ರ ಇಳ್ಬಿಟ್ಟು ವೈಷ್ಣವ್ ಹೇಳ್ತಾನೆ, ಅಮ್ಮ ಈ ವಿಷಯದ ಬಗ್ಗೆ ಇನ್ನ ಮಾತಾಡೋದು ನನ್ಗೆ ಇಷ್ಟ ಇಲ್ಲಮ್ಮ, ಮನೆಗೆ ಹೋದ್ಮೇಲೆ ಈ ವಿಷಯ ಮತ್ತೆ ಚರ್ಚೆ ಆಗ್ಬಾರ್ದು ಅಂತ ಇತ್ತ ವೈಷ್ಣವ್ ಕಾವೇರಿ ಹತ್ರ ಹೇಳ್ತಾ ಇರ್ತಾನೆ. ಇತ್ತ ಅವರಿಬ್ರು ಮನೆ ಹತ್ರ ಬಂದಾವಾಗ್ಲೇನೆ ಅಲ್ಲಿಗೆ ಕಾವೇರಿ ಅಮ್ಮ ಬಂದ್ಕೊಂಡ್ಬಿಟ್ಟು, ಕಾವೇರಿ ಅಲ್ಲೇ ನಿಂತ್ಕೊ, ನೀನ್ ಮಾತ್ರ ಯಾವ್ದೇ ಕಾರಣಕ್ಕೂ ಮನೆ ಒಳಗಡೆ ಬರ್ಬೇಡ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ತಾರೆ. ಯಾಕಮ್ಮ ಈ ತರ ಮಾತಾಡ್ತಿದ್ಯಾ, ಮುಂಚೆನೆ ತಲೆ ಎಲ್ಲ ಕೆಟ್ಟೋಗ್ಬಿಟ್ಟಿದೆ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ತಲೆ ಕೆಟ್ಟೋಗೋದ, ಊರವ್ರ ಮುಂದೆ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟಿದೆ ಕಣೆ, ಇನ್ನ ಏನು ತಲೆ ಕೆಟ್ಟೋಗೋಕೆ ಇನ್ನ ಬಾಕಿ ಇದೆ, ನಿಂಗೇನಾದ್ರೂ ಬುದ್ಧಿ ಗಿದ್ದಿ ಇದೆಯಾ ಕಾವೇರಿ ಅಂತ ಅವರು ಬೈತಾ ಇರ್ತಾರೆ. ಅವಾಗ ಅಮ್ಮ ನೀನ್ ಇಲ್ಲಿ ಟಿವಿ ನೋಡ್ಕೊಂಡು ಇಷ್ಟೊಂದು ಮಾತಾಡ್ತಿದ್ಯಲ್ಲಮ್ಮ, ಅಲ್ಲಿ ಅವಳು ಅತ್ತು ಕರೆದು ನಮ್ ಪರಿಸ್ಥಿತಿನ ಏನು ಮಾಡಕ್ ಆಗದೆ ಇರೋ ಸ್ಥಿತಿಯಲ್ಲಿ ತಂದ್ಬಿಟ್ಟಿದ್ದಾಳ ಅಮ್ಮ, ಅಷ್ಟು ಜನರ ಮುಂದೆ ಎಲ್ಲ ನಮ್ಮ ಮಾನ ಮರ್ಯಾದೆ ಇಲ್ಲ, ಅವ ವಿಧಿ ಹರಾಜ್ ಹಾಕ್ಬಿಟ್ಲು ಅಂತ ಇತ್ತ ಕಾವೇರಿ ಹೇಳ್ತಾ ಇರ್ಬೇಕಾದ್ರೆ, ಅವಳಿಗಿನ್ನ ಮದ್ವೆ ಆಗೋ ವಯಸ್ಸೇನೆ, ಅತ್ತು ಕರ್ದ್ಲು ಅಂತ ಮದುವೆ ಮಾಡ್ಕೊಟ್ಬಿಡದ, ನಾಲ್ಕು ಕೆನ್ನಿಗೆ ಎರಡು ಬಾರಿಸ್ಬಿಟ್ಟು ಮನೆಗೆ ಎಳ್ಕೊಂಡ್ ಬರ್ಬೇಕು ತಾನೇ, ಅಳಿ ಅಂದ್ರೆ ಇವಳಿಗೇನು ಬುದ್ಧಿ ಇಲ್ಲ ಅಂತ ಅಂದ್ರೆ ನಿಮ್ಗೂನು ಬುದ್ಧಿ ಇಲ್ವಾ, ಅವಳು ಹೇಳಿದೆಲ್ಲ ಕೇಳ್ಕೊಂಡು ಅವಳಿಗೇನು ಅದು ಯಾರು ಗೊತ್ತು ಗುರಿ ಇಲ್ಲ, ಅಮ್ಮ ಅಪ್ಪ ಇದಾರೋ ಇಲ್ವೋ, ಹುಡುಗ ಒಳ್ಳೆಯವನೋ ಗೊತ್ತಿಲ್ಲ ನಮ್ಗದ್ ಯಾವ್ದನ್ನು ಕೂಡ, ಏನೋ ನೋಡಿದ್ರೆ ಆ ಹುಡುಗನಿಗೆ ಮದುವೆ ಮಾಡ್ಬಿಟ್ರ ಅಂತ ಇತ್ತ ಕಾವೇರಿ ಅಮ್ಮ ಕೇಳ್ತಾ ಇರ್ಬೇಕಾದ್ರೆ, ನಮ್ ಪರಿಸ್ಥಿತಿನ ಯಾವ ತರ ಇತ್ತಂತ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅತ್ತೆ, ಅಲ್ಲಿ ಅವಳು ಅತ್ತು ಕರೆದು ನಮ್ಮನ್ನೆಲ್ಲ ಅವಳು ಮೋಡಿ ಮಾಡ್ಬಿಟ್ಲು, ಅದು ಅಲ್ಲದೆ ನಮ್ಗೇನು ಪರಿಸ್ಥಿತಿ, ನಾವೇನನ್ನು ಕೂಡ ಮಾಡದೇ ಇರೋ ತರ ಅವಳು ನಮ್ ಕೈನೆಲ್ಲ ಕಟ್ ಹಾಕ್ಬಿಟ್ಟಿದ್ದಾಳೆ. ನಮ್ ಅನ್ಸೋ ಪ್ರಕಾರ ಆ ಹುಡ್ಗನೇ ಒಳ್ಳೆಯವನಂತ ಅನ್ಸುತ್ತೆ, ಆದ್ರೆ ನಮ್ ವಿಧಿ ಇದ್ದಾಳಲ್ಲ ಅವಳೇ ಸ್ವಲ್ಪ ಮೊಂಡು ಸ್ವಭಾವದವಳು, ಅವಳು ಇವತ್ತು ನಮ್ಗೆ ಏನೇನೆಲ್ಲ ಮಾಡ್ಬಿಟ್ಟಿದ್ದಾಳೆ, ಛೇ ನಮ್ ಮಾನ ಮರ್ಯಾದೆ ಎಲ್ಲ ಹೋಯ್ತು ಅಂತ ಇತ್ತ ಕೃಷ್ಣನು ಕೂಡ ಹೇಳ್ತಾ ಇರ್ಬೇಕಾದ್ರೆ, ಅಮ್ಮ ನಾನು ಮೇನ್ಲಿ ಆಗಿ ಮದುವೆನ ಒಪ್ಕೊಳ್ಳಕ್ಕೆ ಒಂದ್ ಕಾರಣ ಇದೆ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಕಾರಣನ ಅದೇನ್ ಕಾರಣ ಅಂತ ಇತ್ತ ಅವ ಕಾವೇರಿ ಅಮ್ಮ ಕೇಳ್ತಿರ್ಬೇಕಾದ್ರೆ, ಅದು ನಾನು ಈ ಮದುವೆನ ಒಪ್ಕೊಂಡಿದ್ದೆ ನಮ್ ಪುಟ್ಟನಿಗೋಸ್ಕರ ಅಮ್ಮ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಈ ಮಾತನ್ನ ಕೇಳಿಸ್ಕೊಂಡು ವೈಷ್ಣವ್ಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಇತ್ತ ವಿಮಲಾ ಮತ್ತೆ ಸುಪ್ರೀತಾ ಕೀರ್ತಿನ ಕರ್ಕೊಂಡು ಮನೆಗ್ ಬಂದಿರ್ತಾರೆ. ಕೀರ್ತಿನ ಕಂಡು ಸುಪ್ ಕಾರುಣ್ಯಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಕೀರ್ತಿ ಎದೆ ಕೀರ್ತಿ ಹೋಗುವಾಗ ಎಷ್ಟೊಂದು ಆರಾಮಾಗಿ ಹೋಗಿದ್ದೆ ಕುಣ್ಕೊಂಡು ಹಾಡ್ಕೊಂಡು, ಆದ್ರೆ ಈ ಬರುವಾಗ ಈ ತರ ಈ ಸ್ಥಿತಿಯಲ್ಲಿ ಬಂದಿದೆಯಲ್ಲ, ಇದಕ್ಕೋಸ್ಕರ ನಾನು ನಿನ್ಗೋಸ್ಕರ ನಾನು ಮನೆಯಲ್ಲಿ ಎಷ್ಟೊಂದು ಕಾಯ್ಕೊಂಡಿದ್ದೆ ಅಂತ ಗೊತ್ತಾ ನಿನ್ಗೆ, ಏನಾಯ್ತು ಮಾತಾಡು, ಎದ್ದೇಳು ಕೀರ್ತಿ ಎದ್ದೇಳು ಕೀರ್ತಿ ಅಂತ ಇತ್ತ ಎದ್ದೇಳಿಸ್ತಕ್ಕೆ ಹೋಗ್ತಾ ಇರ್ತಾರೆ. ಆದ್ರೆ ಅವಳು ಮಾತ್ರ ಎದ್ದೇಳೋದಿಲ್ಲ, ಹಾಗೆ ಮಲ್ಕೊಂಡಿರ್ತಾಳೆ. ಅವಾಗ ಇಟ್ಕೊಂಡಿರೋ ಸುಪ್ರೀತಾ ಅದು ಕಾರುಣ್ಯ ಅಂತ ಹೇಳಕ್ ಬಂದಾಗ ಅವಾಗ ಸುಪ್ರೀ ಕಾರುಣ್ಯನಿಗೆ ತುಂಬಾ ಕೋಪ ಬಂದ್ಬಿಟ್ಟು, ಸುಪ್ರೀತಾ ಶಟಪ್, ನೀನೇನು ಮಾತಾಡಕ್ಕೆ ಬರ್ಬೇಡ, ನನ್ ಮಗಳು ಇವತ್ತು ಈ ತರ ಸ್ಥಿತಿಯಲ್ಲಿ ಇದ್ದಾಳೆ ಅಂತಂದ್ರೆ ನೀನೇನೆ ಕಾರಣ, ನಿಂಗೆ ಇವಾಗ ಸಮಾಧಾನ ಆಯ್ತಾ, ಹೋಗುವಾಗ ಅವಳಿಗೆ ಏನೇನು ಆಸೆ ತೋರಿಸ್ಬಿಟ್ಟು ಎಷ್ಟು ಚೆನ್ನಾಗಿರೋ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಇವಾಗ ಎಂತ ಸ್ಥಿತಿಯಲ್ಲಿ ತಂದ್ಬಿಟ್ಟಿದ್ಯಾ, ಯಾವಾಗ್ಲೂ ನಿಂಗೆ ಅವಳ ಮೇಲೆ ದ್ವೇಷ ಇತ್ತಲ್ಲ, ಇವಾಗ ನಿಮ್ಗೆ ಸಮಾಧಾನ ಆಗಿರ್ಬೇಕಲ್ಲ, ನೋಡು ನಿನಗ್ ಮಾತ್ರ ನಾನ್ ಸುಮ್ನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಅವಳು ಈತ ಲಕ್ಷ್ಮಿಗೆ ಫೋನ್ ಮಾಡ್ಬಿಟ್ಟು ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾಳೆ. ಈತ ಲಕ್ಷ್ಮಿ ಕಾರುಣ್ಯ ಹೇಳಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ತಾ ಇರ್ತಾಳೆ.
ಇತ್ತ ವೈಷ್ಣವ್, ಅಮ್ಮ ನೀನ್ ಏನ್ ಹೇಳ್ತಿದ್ಯಾ ಅಮ್ಮ, ನನ್ಗೋಸ್ಕರ ನೀನ್ ಮದ್ವೆ ಆಗೋಕೆ ಒಪ್ಕೊಂಡ್ಯಾ ಅಂತ ಇತ್ತ ವೈಷ್ಣವ್ ಕೇಳ್ತಿರ್ಬೇಕಾದ್ರೆ, ಹೌದು ಪುಟ್ಟ, ನಾನ್ ಹೇಳ್ತಿರೋದು ಕರೆಕ್ಟ್, ನೀನು ಆ ವಿಧಿನ ಮದ್ವೆ ಆಗೋಕೆ ಬಿಟ್ಟಿರೋದು ನಿನ್ನ ಸಿಲ್ಲಿ ಡಿಸಿಷನ್ ಇಂದ, ಹಾಗಾಗಿ ನಾನು ಒಪ್ಕೋಬೇಕಾಯ್ತು ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ಇವಾಗ ಎಲ್ಲದನ್ನು ಕೂಡ ಆದ್ಮೇಲೆ ಇವಾಗ ನನ್ ತಲೆ ಕಟ್ತಾ ಇದೆಯಲ್ಲಮ್ಮ, ಒಂದ್ ವೇಳೆ ಇದೇನಾದ್ರೂ ನಿಂಗೆ ಇಷ್ಟ ಇಲ್ಲ ಅಂತದಿದ್ರೆ ನೀನ್ ಅಲ್ಲೇನೆ ವಾದ ಮಾಡ್ಬೋದಿತ್ತಲ್ವಮ್ಮ, ಇವಾಗ ಯಾಕಮ್ಮ ಇಲ್ಲಿಗೆ ಎಲ್ಲ ಮುಗ್ದೋದ್ಮೇಲೆ ಇವಾಗ ಮನೆಗ್ ಬಂದ್ಬಿಟ್ಟು ಮಾತಾಡ್ತಿದ್ಯಲ್ಲ, ಅದು ಎಲ್ಲದಕ್ಕೂ ಕೂಡ ನನ್ನ ಹೊಣೆ ಮಾಡ್ತಿದ್ಯಲ್ಲ ಅಂತ ಇತ್ತ ವೈಷ್ಣವ್ ಕೇಳ್ತಿರ್ಬೇಕಾದ್ರೆ, ನನ್ಗಲ್ಲಿ ಮಾತಾಡಕ್ಕೆ ಅವಕಾಶ ಎಲ್ಲಿತ್ತಪ್ಪ, ಎಲ್ಲರ ಕಿವಿಯಲ್ಲೂ ಕೂಡ ಅವಳು ಊದಿರೋ ಶಂಕನೆ ಕೇಳ್ತಾ ಇತ್ತಲ್ಲ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ಏನಮ್ಮ ನೀನು ಈ ತರ ಮಾತಾಡ್ತಿದ್ಯಾ, ಏನ್ ಮಾತಾಡ್ಬೇಕು ಅದನ್ನ ಕರೆಕ್ಟ್ ಆಗಿ ಮಾತಾಡು, ಯಾರ ಬಗ್ಗೆ ನೀನ್ ಮಾತಾಡ್ತಾ ಇರ್ಬೇ ಮಾತಾಡ್ತಾ ಇದೀಯಾ ಅಂತ ಇತ್ತ ವೈಷ್ಣವ್ ಕೇಳ್ತಿರ್ಬೇಕಾದ್ರೆ, ಇನ್ಯಾರ ಬಗ್ಗೆ, ಆ ಲಕ್ಷ್ಮಿ ಬಗ್ಗೆ ಅವಳ ಮಾತನ್ನೇ ಕೇಳ್ಕೊಂಡ್ಬಿಟ್ಟು ನೀವೆಲ್ರು ಕೂಡ ಅವಳ ತಾಳಕ್ಕೆ ತಕ್ಕಂಗೆ ಕುಣಿಯೋದು ಅಲ್ದೆ ಬೇರೆ ಆ ವಿಧಿನೂ ಕೂಡ ಮದುವೆ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ಅವಳ ಮಾತಿಗೆ ಒಪ್ಕೊಂಡ್ರಲ್ಲಪ್ಪ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ನೀನ್ ಮೊದ್ಲು ಇವಾಗ ಎಲ್ಲದನ್ನು ಕೂಡ ಹಳದಿ ಕಣ್ಣಿಂದ ನೋಡೋದನ್ನ ಬಿಟ್ಬಿಡು ಅಮ್ಮ, ಅವರು ಹೇಳಿದಾರಂತ ನಾನ್ ಮದುವೆಗೆ ಒಪ್ಪಿಲ್ಲ ಅಮ್ಮ, ವಿಧಿ ಹಠಕ್ಕೋಸ್ಕರ ಈ ಮದುವೆಗೆ ನಾವು ಒಪ್ಬೇಕಾಯ್ತು, ಇದ್ರಲ್ಲಿ ಆ ಲಕ್ಷ್ಮಿ ಅವರ ತಪ್ಪು ಏನಿದೆ ಅಂತ ಇತ್ತ ಕಾವೇರಿ ಕೇಳ್ತಿರ್ಬೇಕಾದ್ರೆ, ತಪ್ಪು ಇದೆಯಪ್ಪ, ಅವಳು ಹೇಗಿದ್ರು ಕೂಡ ಈ ಮನೆ ಬಿಟ್ಟು ಹೋಗಿದ್ದಾಳಲ್ಲ, ಈ ಮನೆನ ಸರ್ವನಾಶ ಮಾಡ್ಬೇಕು, ಈ ಮನೆಯಲ್ಲಿ ಯಾರನ್ನು ಕೂಡ ನೆಮ್ಮದಿಯಾಗಿ ಇರ್ಬೇಕು ಇರ್ಬಾರ್ದು ಅಂತಾನೆ ಅವಳು ಈ ತರ ಎಲ್ಲ ಮಾಡ್ತಾ ಇದ್ದಾಳೆ, ಅವಳು ಇಷ್ಟಕ್ಕೆ ಸುಮ್ನಿರಲ್ಲಪ್ಪ, ಇನ್ನ ಏನೇನ್ ಮಾಡ್ತಾಳೋ, ನಮ್ಮನ್ ಯಾರನ್ನು ಕೂಡ ಅವಳು ಸುಖವಾಗಿ ನೆಮ್ಮದಿಯಾಗಿ ಇರೋಕೆನೆ ಬಿಡಲ್ಲ ಅಂತ ಇತ್ತ ಕಾವೇರಿ ಲಕ್ಷ್ಮಿಗೆನೆ ಚೆನ್ನಾಗಿ ಬೈತಾ ಇರ್ತಾಳೆ. ಇತ್ತ ವಿಧಿ ಮತ್ತೆ ವಿಖ್ಯಾತ್ ಕಾರಲ್ಲಿ ಹೋಗ್ತಾ ಇರ್ತಾರೆ. ವಿಧಿ ತಾಳಿ ಹಿಡ್ಕೊಂಡು ನೋಡ್ತಾ ಇರ್ತಾಳೆ. ವಾ ವಿಕಿ, ನಂಗಂತೂ ಇವತ್ತೊಂದು ಎಷ್ಟೊಂದು ಖುಷಿ ಆಗ್ತಿದೆ ಗೊತ್ತಾ ಬೇಬಿ, ನಾನ್ ಇಮ್ಯಾಜಿನೇ ಮಾಡ್ಕೊಂಡಿರ್ಲಿಲ್ಲ ಇವತ್ ನಮ್ಮಿಬ್ರು ಮದ್ವೆ ಆಗುತ್ತೆ ಅಂತ. ಟೋಟಲಿ ನಾನು ಮತ್ತೆ ನೀನು ಹಸ್ಬೆಂಡ್ ಅಂಡ್ ವೈಫ್ ಆಗ್ಬಿಟ್ವಿ. ಆ ಮನೆಯಲ್ಲಿ ನಮ್ಗೆ ಎಷ್ಟೊಂದು ಟಾರ್ಚರ್ ಕೊಡ್ತಿದ್ರು ಗೊತ್ತಾ, ನಾನಿನ್ನು ಯಾವತ್ತೂ ಕೂಡ ಆ ಮನೆಗೇನೆ ಹೋಗಲ್ಲ, ನಿಮ್ಮನೆಗೇನೆ ಹೋಗ್ಬಿಟ್ಟು ಆರಾಮಾಗಿ ನಾವು ಚೆನ್ನಾಗಿರೋಣ ಅಂತ ಇತ್ತ ವಿಧಿ ತುಂಬಾನೇ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ಬೇಕಾದ್ರೆ ಇತ್ತ ವಿಖ್ಯಾತ್ ಮಾತ್ರ ಮನ್ಸೊಳಗಡೆ ಇವಳು ನೋಡಿದ್ರೆ ಇಷ್ಟೊಂದು ಖುಷಿಯಾಗಿದ್ದಾಳೆ, ನಮ್ಮೂರಿಗೆ ಹೋದ್ಮೇಲೆ ಇನ್ನ ಏನೇನು ಆಗುತ್ತೋ ನನ್ಗಂತೂ ಎಣಿಸ್ಕೊಂಡ್ರೆ ಭಯ ಆಗುತ್ತೆ ಅಂತ ಇತ್ತ ವಿಖ್ಯಾತ್ ಮನಸ್ಸಲ್ಲಿ ಯೋಚನೆ ಮಾಡ್ಕೊಂತ ಇರ್ತಾಳೆ. ಇತ್ತ ಲಕ್ಷ್ಮಿ ಓಡೋಡ್ಕೊಂಡು ಮನೆಗ್ ಬಂದ್ಬಿಟ್ಟು, ಗೊಂಬೆ ಏನೇ ಗೊಂಬೆ ಎದ್ದೇಳು, ಯಾಕೆ ಇದ್ರ ಮಲ್ಕೊಂಡಿದ್ಯಾ, ಎದ್ದೇಳು ಎದ್ದೇಳು ಅಂತ ಎಬ್ಬರ್ಸಕ್ಕೆ ಹೋಗ್ತಾಳೆ. ಆದ್ರೆ ಅವಳು ಮಾತ್ರ ಎದ್ದೇಳಲ್ಲ. ಆಂಟಿ ಏನಾಯ್ತು ಆಂಟಿ, ಇವಳು ಯಾಕೆ ಈ ತರ ಮಲ್ಕೊಂಡಿದ್ದಾಳೆ, ಹೇಳಿ ಹೇಳಿ ಅಂತ ಇತ್ತ ಕಾರಣನ ಕೇಳ್ತಿರ್ಬೇಕಾದ್ರೆ ಅವ್ರು ಮಾತ್ರ ಏನನ್ನು ಮಾತಾಡದೆ ಅಳ್ತಾ ಇರ್ತಾರೆ. ಆವಾಗ ಚಿಕ್ಕಮ್ಮ ನೀವಾದ್ರೂ ಹೇಳಿ ಚಿಕ್ಕಮ್ಮ, ಏನಾಯ್ತು, ಯಾಕೆ ಈ ತರ ಗೊಂಬೆಗೆ ಏನಾಯ್ತು ಅಂತ ಇತ್ತ ಸುಪ್ರೀತನು ಕೂಡ ಕೇಳ್ತಾಳೆ. ಆದ್ರೆ ಅವಳು ಕೂಡ ಏನ್ ಮಾತಾಡಲ್ಲ. ನೀವ್ಯಾರು, ನಿಮ್ಮನ್ನ ನಾನು ಎಲ್ಲೂ ನೋಡೇ ಇರ್ಲಿಲ್ಲ, ಅಟ್ಲೀಸ್ಟ್ ನೀವಾದ್ರೂ ಹೇಳಿ ಇವಳಿಗೆ ಏನಾಗಿದೆ ಅಂತ ಅಂತ ಡಾಕ್ಟರ್ನ ಕೇಳ್ತಾ ಇರ್ಬೇಕಾದ್ರೆ ಹೇಳ್ತೀನಮ್ಮ ಎಲ್ಲದನ್ನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಇತ್ತ ಸುಪ್ರೀತಾ ಇವಳನ್ನ ಕರ್ಕೊ ಬಂದ್ಬಿಟ್ಟು ಅವಳ ಹತ್ರ ಹಿಪ್ನೋಟೈಸ್ ಮಾಡಕ್ ಹೇಳಿರೋದು ಎಲ್ಲ ವಿಷಯನೂ ಕೂಡ ಫ್ಲಾಶ್ ಬ್ಯಾಕ್ ಎಲ್ಲ ಹೇಳ್ಬಿಡ್ತಾರೆ. ಚಿಕ್ಕಮ್ಮ ನಿಮ್ಗೇನಾದ್ರೂ ಬುದ್ಧಿ ಗಿದ್ದಿ ಇದೆಯಾ ಚಿಕ್ಕಮ್ಮ, ಸತ್ಯ ತಿಳ್ಕೊಳ್ಳೋ ಆತರದಲ್ಲಿ ನೀವ್ ಎಂತ ಕೆಲಸ ಮಾಡ್ಬಿಟ್ರೆ ಚಿಕ್ಕಮ್ಮ, ಇವಳಿಗೆ ಏನಾದ್ರೂ ಇವಾಗ ಹೆಚ್ಚು ಕಮ್ಮಿ ಆಗಿದ್ರೆ ಯಾರ್ ಗತಿ, ಮುಂಚೆನೆ ಈ ಜೀವ ಸತ್ತು ಬದುಕಿರೋದು ನಮ್ಗೋಸ್ಕರ ಇನ್ನು ಎಷ್ಟು ನೋವು ತಿನ್ನುತ್ತೆ ಅಂತ ಇತ್ತ ಲಕ್ಷ್ಮಿ ಸುಪ್ರೀತನಿಗೆ ಬೈತಿರ್ಬೇಕಾದ್ರೆ ಅದು ಲಕ್ಷ್ಮಿ, ನಾನು ಎಲ್ಲ ಮಾಡಿರೋದೇ ನಿನ್ಗೋಸ್ಕರ, ಮತ್ತೆ ಸತ್ಯ ತಿಳ್ಕೊಂಡು ನಾನು ನಿನ್ನ ಆ ಮನೆಗೆ ಕರ್ಕೊ ಬಂದ್ಬಿಟ್ಟು ವೈಷ್ಣವ್ ಜೊತೆ ಬಾಳೋ ತರ ಮಾಡ್ಬೇಕು ಅಂತಾನೆ ನಾನು ಇದೆಲ್ಲ ಮಾಡಿರೋದು ಅಂತ ಇತ್ತ ಸುಪ್ರೀತಾ ಹೇಳ್ತಿರ್ಬೇಕಾದ್ರೆ, ಬೆಂಕಿ ಬಿತ್ತು ನಿಮ್ ಸತ್ಯ ತಿಳ್ಕೊಳ್ಳೋ ಆತುರಕ್ಕೆ. ಇವಾಗ ನಾನ್ ಆ ಮನೆಯಲ್ಲಿ ಯಾರಿಗೂ ಕೂಡ ಬೇಡವಾಗಿದ್ದೀನಿ, ಕಟ್ಕೊಂಡಿರೋ ಗಂಡನಿಗೆ ನಾನ್ ಬೇಡವಾಗಿದ್ದೀನಿ. ಇನ್ನ ಆ ಮನೆಯಲ್ಲಿಗೆ ಬಂದು ನನ್ಗೆ ಅಲ್ಲಿ ಏನ್ ಕೆಲ್ಸ ಇದೆ? ಇವಾಗ ಈ ನೀವು ಸತ್ಯ ತಿಳ್ಕೊಳ್ಳೋ ಬರದಲ್ಲಿ ಇವಾಗ ಇವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಇವಾಗ ಯಾರ ಹೊಣೆ? ಚಿಕ್ಕಮ್ಮ, ನೀವು ಈ ತರ ಎಲ್ಲ ಮಾತ್ರ ಮಾಡ್ಬಾರ್ದಿತ್ತು, ಇದನ್ನ ನಾನು ಯಾವತ್ತೂ ಕೂಡ ನಿಮ್ಮನ್ನ ನಾನು ಕ್ಷಮಿಸೋದೇ ಇಲ್ಲ ಅಂತ ಹೇಳ್ಬಿಟ್ಟು ಈತ ಲಕ್ಷ್ಮಿನೂ ಕೂಡ ಸುಪ್ರೀತನಿಗೆ ಚೆನ್ನಾಗಿ ಬೈತಾ ಇರ್ತಾಳೆ. ಈತ ಕಾವೇರಿ ರೂಮಲ್ಲಿ ಲಕ್ಷ್ಮಿ ಹೇಳಿರೋ ಫ್ಲಾಶ್ ಬ್ಯಾಕ್ ಅನ್ನೆಲ್ಲ ನೆನ್ಪ್ ಮಾಡ್ಕೊಂಡು ಹಾಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆವಾಗ ಅಲ್ಲಿಗೆ ಚಿಂಗಾರಿ ಮೇಡಮ್ ಮೇಡಮ್ ಅಂತ ಕರ್ಕೊಂಡು ಬರ್ತಾಳೆ. ಅಯ್ಯೋ ಮೇಡಮ್, ನೀವು ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್, ಆ ಮದುವೆ ಮಂಟಪಕ್ಕೆ ಹೋದ ತಕ್ಷಣನೇ ನನ್ನ ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತು, ಅಲ್ಲಿ ಏನೇನ್ ನಡೀತಾ ಇದೆ ಅಂತ ನಾನ್ ನಿಮ್ಗೆ ಹೇಳಕ್ಕೇನೆ ಆಗಿಲ್ಲ ಮೇಡಮ್. ಹಾಗೂ ಕೂಡ ಟ್ರೈ ಮಾಡಿದೆ ಫೋನ್ ಚಾರ್ಜಿಗೆ ಹಾಕೊಂಡು ನಿಮ್ಗೆಲ್ಲ ಹೇಳ್ಬಿಡೋಣ ಅಂತ, ಆದ್ರೆ ಏನ್ ಮಾಡ್ಲಿ, ನನ್ ಸಣ್ಣ ಪಿನ್ ಚಾರ್ಜರು ಅಲ್ಲಿ ಯಾರ ಹತ್ರನೂ ಕೂಡ ಇರ್ಲಿಲ್ಲ. ನನಗ್ ಗೊತ್ತು ಮೇಡಮ್, ಇವತ್ ನಿಮ್ಗೆ ತುಂಬಾನೇ ಬೇಜಾರಾಗಿದೆ ಅಂತ, ಇವತ್ತು ನಿಮ್ದು ಬ್ಲಾಕ್ ಡೇ, ನಿಮ್ಗೆ ವಿಧಿ ಈ ತರ ಮೋಸ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತೇ ಇರ್ಲಿಲ್ಲ ಅಲ್ವಾ? ಛೇ, ಎಲ್ಲ ವಿಷಯ ಎಲ್ಲದನ್ನು ಕೂಡ ಕೈ ಮೀರಿ ನಡ್ದೋಯ್ತು ಮೇಡಮ್, ಅಲ್ಲಿ ಬೇರೆ ಏನೇನೋ ಆಗೋಯ್ತು. ನೀವು ಇದ್ರ ಬಗ್ಗೆ ಏನೇನು ಬೇಜಾರ ಮಾಡ್ಕೋಬೇಡಿ ಮೇಡಮ್, ಮುಂದೆ ಎಲ್ಲದನ್ನು ಕೂಡ ಸರಿ ಆಗುತ್ತೆ ತಂತಾನೇನೆ. ಮೇಡಮ್, ನೀವು ಬೇರೆ ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ಅಲ್ವಾ, ಹಾಗೆ ಹಸ್ಕೊಂಡಿರ್ತೀರಾ ಅಂತ ಗೊತ್ತಾಯ್ತು, ಹಾಗಾಗಿ ನಿಮ್ಗೋಸ್ಕರ ಅಂತ ಡ್ರೈ ಫ್ರೂಟ್ಸ್ ತಂದೆ. ಆದ್ರೆ ನೀವ್ ಇವಾಗಿರೋ ಕಂಡೀಷನ್ ನೋಡಿದ್ರೆ ನೀವು ಏನನ್ನು ಕೂಡ ತಿನ್ನೋ ತರ ಇಲ್ಲ. ಸರಿ, ಹಾಗಿದ್ರೆ ಏನ್ ಮಾಡ್ಲಿ ಅಂತ ಈತ ಯೋಚನೆ ಮಾಡ್ಕೊಂಡು ಮನ್ಸೊಳಗಡೆನೆ ಹೇಗಿದ್ರು ಕೂಡ ಇವ್ರ ಹೆಸರಲ್ಲಿ ಡೈಲಿ ನಾನೇ ತಿನ್ನೋದಲ್ವಾ, ಇವತ್ತನ್ನು ಕೂಡ ನಾನೇ ತಿಂತೀನಿ ಅಂತ ಇತ್ತ ಅವಳು ತಿನ್ನೋಕಂತ ಹೋದಾಗ ಆವಾಗ ಕಾವೇರಿ ಅವಳ ಮುಂದ್ಗಡೆ ಬಂದ್ಕೊಂಡು ನಗಾಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಇದನ್ನಂತೂ ನೋಡಿ ಚಿಂಗಾರಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಹೇ, ನಾನ್ ಶಾಕ್ ಆಗಿರ್ತೀನಿ ಅಂತ ನಿಮ್ಗೆ ಯಾರೇ ಹೇಳಿರೋದು? ನಾನಂತೂ ಇವತ್ತು ತುಂಬಾನೇ ಖುಷಿಯಾಗಿದ್ದೀನಿ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಏನ್ ಮೇಡಮ್ ನೀವು ಈ ತರ ಹೇಳ್ತಿದ್ದೀರಾ ಅಂತ ಇತ್ತ ಚಿಂಗಾರಿ ಮನ್ಸೊಳಗಡೆನೆ, ಈ ಅಮ್ಮಗೇನು ಮದ್ ಮಗಳು ಮದ್ವೆ ಆಗಿರೋ ಖುಷಿಗೆ ತಲೆಗಿಲೆ ಏನಾದ್ರೂ ಕೆಟ್ಟೋಯ್ತಾ? ಅಲ್ಲ ಮೇಡಮ್, ಮದ್ವೆ ಆಗಿರೋದು ನಿಮ್ ಮಗಳಲ್ವಾ, ನೀವು ನೋಡಿದ್ರೆ ಈ ತರ ಖುಷಿಯಾಗಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ, ಯಾಕ್ ಮೇಡಮ್ ಏನೇನೋ ಮಾತಾಡ್ತಿದ್ದೀರಾ ಅಂತ ಇತ್ತ ಚಿಂಗಾರಿ ಕೇಳ್ತಿರ್ಬೇಕಾದ್ರೆ, ಅದ ನಾನ್ ಆತರ ಎಲ್ಲ ಏನನ್ನೋ ಮಾತಾಡ್ತಾ ಇಲ್ಲ ನೋಡು, ಇತ್ತ ವಿಧಿ ಮದ್ವೆ ಆಗಿರೋದು ತುಂಬಾನೇ ಅವಾಗ ಬೇಜಾರಾಗಿತ್ತು ನಿಜ, ಆದ್ರೆ ಆ ಸಂದರ್ಭ ಇದೆಯಲ್ಲ ನನ್ಗೆ ಹೇಗ್ ಬೇಕೋ ಹಾಗೆ ಯೂಸ್ ಆಯ್ತಲ್ವಾ, ಅದ್ರದಿಂದ ನನ್ಗೇನೆ ಒಳ್ಳೇದಾಗಿದೆ. ಇವತ್ತಿಗೆ ನಾನು ಎಲ್ಲದನ್ನು ಕೂಡ ಮುಗ್ದೋಯ್ತು ಅಂತ ಅನ್ಕೊಂಡೆ, ಆದ್ರೆ ನಾಳೆಗಂತೂ ನನ್ಗೆ ಒಳ್ಳೆ ದಾರಿನೇ ಸಿಕ್ಬಿಟ್ಟಿದೆ, ನಾಳೆ ಏನಾಗುತ್ತಂತ ನೋಡ್ತಾ ಇರು ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ನಾಳೆಗ ನಾಳೆಗೆ ಇನ್ನೇನಾಗುತ್ತೆ ಮೇಡಮ್ ಅಂತ ಇತ್ತ ಚಿಂಗಾರಿ ಕೇಳ್ತಿರ್ಬೇಕಾದ್ರೆ, ನೋಡು ಅದನ್ನೆಲ್ಲ ಫಸ್ಟಿಗೆನೆ ಹೇಳಿದ್ರೆ ಮಜಾ ಇರಲ್ಲ, ಅದು ನಾಳೆಗೆ ಏನೇ ಆಗುತ್ತಂತ ನೀನೇನೆ ನೋಡ್ಬೇಕು, ನಿನ್ ಕಣ್ಣಾರೆನೆ ನೀನೇನೆ ತಿಳ್ಕೊಬೇಕು, ವೇಟ್ ಅಂಡ್ ವಾಚ್. ಇವಾಗ ಈ ಡ್ರೈ ಫ್ರೂಟ್ಸ್ ಅನ್ನ ನೀನು ಸ್ವಲ್ಪ ತಿನ್ನು ಅಂತ ಹೇಳ್ಬಿಟ್ಟು ಚಿಂಗಾರಿ ಕೈಗುನು ಸ್ವಲ್ಪ ಇಟ್ಬಿಟ್ಟು, ನೋಡು ಇದನ್ ತಿಂದ್ರೆ ಬುದ್ಧಿ ಚುಕ್ಕಾಗುತ್ತೆ, ನನ್ ತರನೇ ಯೋಚನೆ ಮಾಡ್ತೀಯ ನೋಡು, ಅವರೆಲ್ಲ ಅವ್ರ ಸ್ಟೈಲಲ್ಲೇ ಯೋಚನೆ ಮಾಡ್ತಾರೆ, ಈ ಕಾವೇರಿ ತರ ಯಾರನ್ನು ಕೂಡ ಯೋಚನೆ ಮಾಡಕ್ ಆಗಲ್ಲ. ಹಾಗಾಗಿ ಕಾವೇರಿ ಏನ್ ಮಾಡ್ತಾಳಂತ ಯಾರಿಗೂ ಕೂಡ ಕಂಡು ಹಿಡಿಯಕ್ಕೆ ಸಾಧ್ಯನೇ ಇಲ್ಲ ಕಾವೇರಿ ಆಟನ ಅಂತ ಆಯ್ತಾ ಕಾವೇರಿ ಚಿಂಗಾರಿ ಹತ್ರ ತನ್ ಬಗ್ಗೆನೇ ತಾನೇ ಹೊಗಳ್ಕೊಂತ ಇದ್ದಾಳೆ. ಈತ ಲಕ್ಷ್ಮಿ ಕೀರ್ತಿನ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು, ಕೀರ್ತಿ ನೀನ್ ಎದ್ದೇಳು ಗೊಂಬೆ, ನೀನ್ ಎದ್ದೇಳ್ಬೇಕಂತಂದ್ರೆ ನಾನು ಏನ್ ಮಾಡ್ಬೇಕು, ಹಾಡು ಹೇಳ್ಬೇಕಾ, ಡಾನ್ಸ್ ಮಾಡ್ಬೇಕಾ, ಎದ್ದೇಳು ಅಂತ ಹೇಳ್ಬಿಟ್ಟು ಅವಳಿಗೊಂದು ಲಾಲಿ ಹಾಡು ಹಾಡಿಸ್ತಾ ಇರ್ತಾಳೆ. ಅವಾಗ ನಿಧಾನವಾಗಿ ಈತ ಕೀರ್ತಿನ ಕೂಡ ಕಣ್ಬಿಟ್ಟು ಎಚ್ಚರ ಆಗ್ತಾಳೆ. ಅವಳು ಎದ್ದಿರೋದನ್ನ ನೋಡ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ದವ್ರಿಗೆ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗ್ಬೇಕು. ಕೀರ್ತಿ ಎದ್ಯಾ ನೀನು, ಬೊಂಬೆ ಎದ್ಯಾ ನೀನು, ಯಾಕ್ ಬೊಂಬೆ ಈ ತರ ಎಲ್ಲ ಮಾಡ್ಕೊಂಡೆ ಅಂತ ಇತ್ತ ಲಕ್ಷ್ಮಿ ಅವಳನ್ನ ತಪ್ಕೊಂಡು ಕೇಳ್ತಿರ್ಬೇಕಾದ್ರೆ, ಲಚ್ಚಿ ನೀನ್ ಎಷ್ಟೊತ್ತಿಗೆ ಬಂದೆ, ನೀನ್ ಫಂಕ್ಷನ್ ಹೋಗಿದ್ಯಲ್ಲ, ಯಾಕ್ ನೀನು ಅಳ್ತಾ ಇದೀಯಾ? ಓ ನಾನು ಮಲ್ಕೊಂಡಿದ್ದೀನಿ ಅಂತ ನೀನ್ ಅಳ್ತಾ ಇದೀಯಾ, ಫಂಕ್ಷನ್ ಅಲ್ಲಿ ಏನೇನೋ ಆಗಿಲ್ಲ ತಾನೇ, ಆ ಸಿಡುಕ್ಮತಿ ಸಿದ್ದಣ್ಣ ನಿನ್ಗೆ ಏನನ್ನೂ ಹರ್ಟ್ ಮಾಡಿಲ್ಲ ತಾನೇ, ಹೇಳದಿದ್ರೆ ಹೇಳು, ಮಾಡಿದ್ರೆ ನಾನ್ ಹೋಗ್ಬಿಟ್ಟು ಅವನಿಗೆ ಚೆನ್ನಾಗಿ ಪನಿಷ್ ಮಾಡ್ಬಿಡ್ತೀನಿ ಅಂತ ಇತ್ತ ಕೀರ್ತಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಆತರ ಎಲ್ಲ ಏನೂ ಆಗಿಲ್ಲ, ನಾನು ನಿನ್ನ ಬಿಟ್ಟು ಇನ್ನ ಯಾವ ಫಂಕ್ಷನ್ಗೂ ಹೋಗಲ್ಲ, ಇನ್ನ ಎಲ್ಲಿಗೂ ನಾನು ಹೋಗೋದಾದ್ರೂ ಕೂಡ ನಾನ್ ನಿನ್ ಜೊತೆಗೇನೆ ಹೋಗ್ತೀನಿ, ನಾನು ನೀನು ಯಾವತ್ತೂ ಕೂಡ ಜೊತೆಯಾಗಿರ್ಬೇಕು ಅಂತ ಹೇಳ್ಬಿಟ್ಟು ಇತ್ತ ಲಕ್ಷ್ಮಿ ಕೀರ್ತಿನ ತಪ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.